ಸ್ವಾಮಿ Koragajja. ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಮನಸ್ಸಿನಲ್ಲಿ ಹಗಲು ರಾತ್ರಿ ಯಾರನ್ನು ನೆನ್ಪು ಮಾಡ್ಕೊಳ್ತಾ ಇದ್ದೀರಾ? ಯಾರ ಬಗ್ಗೆ ಕಣ್ಣೀರು ಹಾಕ್ತಾ ಇದ್ದೀರಾ? ಯಾರ ಬಗ್ಗೆ ಕನಸು ಕಾಣ್ತಾ ಇದ್ದೀರಾ? ಯಾರಿಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ? ಯಾರು ಇದ್ದರೆ ನಿಮ್ಮ ಜೊತೆ ನೀವು ಚೆನ್ನಾಗಿ ಇರ್ತೀರಾ? ಸೊ ಆ ವ್ಯಕ್ತಿಯ ಮನಸ್ಸಿನ ಭಾವನೆ ಏನುಂಟು? ನಿಮಗೆ ದೇವದೇವರು ಏನು ಹೇಳ್ತಾ ಇದ್ದಾರೆ? ಸೊ ನೀವು ನಂಬುವಂತಹ ಶಕ್ತಿ ಇರ್ಬೋದು, ದೇವತೆ ಇರ್ಬೋದು, ದೇವರಿರ್ಬೋದು. ಸೊ ಅವ್ರು ನಿಮಗೆ ಏನು ಹೇಳ್ತಾ ಇದ್ದಾರೆ? ನಿಮ್ಮ ವ್ಯಕ್ತಿಯ ಮನಸ್ಸಿನ ಭಾವನೆ ಏನುಂಟು? ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ವ್ಯಕ್ತಿಯ ಹೆಸರನ್ನು ಐದು ಸಲ ಹೇಳಿಬಿಟ್ಟು ಅವ್ರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡ್ಕೊಳ್ಳಿ. ನೋಡುವ ನಿಮ್ಮ ವ್ಯಕ್ತಿಯ ಮನಸ್ಸಲ್ಲಿ ಏನುಂಟು, ಏನಾಗ್ತಾ ಉಂಟು. ಸೊ ನಿಮ್ಮ ಜೊತೆ ಇರ್ಬೋದು, ಇಲ್ಲದೇ ಇರ್ಬೋದು, ಬ್ರೇಕಪ್ ಆಗಿರ್ಬೋದು, ಸಪ್ರೇಷನಲ್ಲಿ ಇರ್ಬೋದು, ಇಲ್ಲಾಂದರೆ ಸೊ ಮುಂಚೆ ಇದ್ದ ಥರ ಆ ವ್ಯಕ್ತಿ ಇಲ್ಲದೇ ಇರ್ಬೋದು. ಏನಕ್ಕೆ ಅವರು ನಿಮ್ಮಿಂದ ದೂರ ಆಗಲಿಕ್ಕೆ ನೋಡ್ತಾ ಇದ್ದಾರೆ ಅಥವಾ ಕಮಿಟ್ಮೆಂಟ್ ಯಾಕೆ ಕೊಡ್ತಾ ಇಲ್ಲ? ನಿಜವಾಗಿಯೂ ಅವ್ರಿಗೆ ನಿಮ್ಮ ಮೇಲೆ ಪ್ರೀತಿ ಇಲ್ವಾ? ಪ್ರೀತಿ ಇದ್ದ ಥರ ನಾಟಕ ಮಾಡ್ತಾ ಇದ್ದಾರಾ ಅಥವಾ ಅವರು ಬದಲಾಗಿದ್ದಾರಾ? ನೋಡುವ. ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು. ಇಲ್ಲಿ ಕೆಲವರು ಇಲ್ಲಿ ಸಪ್ರೇಷನಲ್ಲಿದ್ದೀರಾ, ಬ್ರೇಕಪ್ ಆಗಿದೆ, ಸೊ ಮುಂಚೆ ಇದ್ದ ಥರ ಆ ವ್ಯಕ್ತಿ ಇಲ್ಲ, ಕಾಲ್ ಮಾಡಿದ್ರೂ ಕಾಲ್ ತೆಗ್ತಾ ಇಲ್ಲ, ಸೊ ಮೆಸೇಜ್ಗೆ ರಿಪ್ಲೈ ಮಾಡ್ತಾ ಇಲ್ಲ, ನೋಡ್ತಾರೆ ಜಸ್ಟ್, ಮತ್ತು ಏನು ಸೈಲೆಂಟ್ ಆಗಿದ್ದಾರೆ, ಬ್ಲಾಕ್ ತೆಗೆದಿದ್ದಾರೆ ಅಥವಾ ಬ್ಲಾಕ್ ಮಾಡಿರ್ಬೋದು, ಅಥವಾ ಆ ಕಡೆಯಿಂದ ನೋ ಆನ್ಸರ್. ಅಂದರೆ ಇಲ್ಲಿ ನೀವು ಏನೋ ಒಂದು ಅವರಿಗೆ ವಿಷಯದಲ್ಲಿ ಕಿರಿಕಿರಿ ಮಾಡಿರಬಹುದು. ಸೊ ಅದು ಬೇಕಂತ ಇಲ್ಲ, ನಿಮ್ಮ ಮುಗ್ಧ ಸ್ವಭಾವ, ನೀವು ತುಂಬ ಮುಗ್ಧ ಸ್ವಭಾವದವರು, ನಿಮಗೆ ಗೊತ್ತಾಗಲ್ಲ ಕೆಲವೊಂದು ಸಲ ಏನು ಮಾತನಾಡಬೇಕು ಏನು ಬಿಡಬೇಕು ಅಂತ. ಸೊ ಅದು ಅವರಿಗೆ ಕಿರಿಕಿರಿ ಅನಿಸಿರ್ಬೋದು, ನೀವು ಕೇಳಿದ್ದನ್ನೇ ಕೇಳಿರ್ಬೋದು, ಅಥವಾ ಕೆಲವೊಂದು ಸಲ ಊಟ ಮಾಡಿದ್ರಾ ಅಂತ ಕೇಳಿರ್ಬೋದು. ಪುನೊಂದು ಸಲ ಅದನ್ನೇ ಕೇಳಿದಾಗ ಆ ವ್ಯಕ್ತಿಗೆ ಕಿರಿಕಿರಿ ಅನಿಸ್ಬೋದು, ಎಷ್ಟು ಸಲ ಕೇಳ್ತೀರಿ ನೀವು, ಮಾಡಿದ್ದೇನೆ ಅಂತ ಹೇಳಿದ್ದೇನಲ್ಲ ಅಂತ. ಸೊ ಜಸ್ಟ್ ಇಂಥ ಒಂದು ಸಿಂಪಲ್ ವಿಷಯಗಳೇ, ಸಣ್ಣ ವಿಷಯಗಳೇ ಕೆಲವೊಂದು ಸಲ ಮನಸ್ತಾಪಕ್ಕೆ ಕಿರಿಕಿರಿ ಮಾಡಲಿಕ್ಕೆ ಅವರಿಗೆ ಸಾಕಾಗುತ್ತೆ. ಹಾಗಾಗಿ ನೀವು ಬೇಕಂತ ಮಾಡಿರಲ್ಲ, ಸೊ ಅಂದರೆ ನೀವು ತುಂಬ ಹಚ್ಕೊಂಡಿದ್ದೀರಾ ಆ ವ್ಯಕ್ತಿಯನ್ನು, ಹಾಗಾಗಿ ನೀವು ಅದನ್ನು ರಿಪೀಟೆಡ್ ಆಗಿ ಕೇಳ್ತಾ ಇರ್ತೀರಾ. ಹಾಗೆ ದೇವರ ಜೊತೆ ಮಾತನಾಡುವಾಗ ನೀವು ತುಂಬ ಕಲ್ಕು ಅಂದರೆ ಕಳೆದು ಹೋಗ್ತೀರಾ. ಸೊ ಅವರ ನೆನಪಲ್ಲಿ, ಅವರ ವಾಯ್ಸಲ್ಲಿ ಇರ್ಬೋದು, ಸೊ ಅವರ ಪ್ರೀತಿಯಲ್ಲಿ ಇರ್ಬೋದು. ಹಾಗಾಗಿ ಇಲ್ಲಿ ನಿಮ್ಮಿಂದ ಅವರು ದೂರ ಆಗಿಲ್ಲ, ಸೊ ದೂರ ಆಗೋ ಥರ ನಿಮಗೆ ಅನಿಸಿರ್ಬೋದು. ಸೊ ಅವರು ಕೂಡ ದೂರ ಆಗ್ತೇನೆ, ಸೊ ನೀನಂದರೆ ನನಗೆ ಇಷ್ಟ ಇಲ್ಲ ಅಂತ, ಸೊ ಆ ಥರ ನಿಮಗೆ ತೋರಿಸ್ಕೊತಿರ್ಬೋದು. ಬಟ್ ಹಾರ್ಟಲ್ಲಿ, ಹೃದಯದಲ್ಲಿ ನಿಮ್ಮನ್ನು ತುಂಬ ಪ್ರೀತಿಸ್ತಾರೆ, ಆರಾಧಿಸ್ತಾರೆ. ಸೊ ನಿಮ್ಮ ಬಗ್ಗೆ ತುಂಬ ಒಳ್ಳೆಯ ಒಪಿನಿಯನ್ ಉಂಟು. ಯಾರಾದರೂ ಹೇಳಿದಾಗ ತುಂಬ ಒಳ್ಳೆಯ ರೀತಿಯಲ್ಲಿ ನಿಮ್ಮ ಬಗ್ಗೆ ಹೇಳ್ತಾರೆ ಅವರು. ಕೆಲವೊಂದನ್ನು ಅವ್ರು ನಿಮ್ಮ ಜೊತೆ ಶೇರ್ ಮಾಡದೇ ಇರಬಹುದು.
ನಿಮ್ಮನ್ನು ಪದೇ ಪದೇ ನೆನ್ಪು ಮಾಡ್ಕೊಳ್ತಾರೆ. ಸೊ ನಿಮ್ಮ ನಗು ಇರ್ಬೋದು, ನಿಮ್ಮ ವಾಯ್ಸ್ ಇರ್ಬೋದು, ಸೊ ನಿಮಗೆ ನೀವು ಅವ್ರಿಗೆ ಏನು ಕಿರಿಕಿರಿ ಮಾಡ್ತೀರಾ, ಸೊ ಅದನ್ನು ಕೂಡ ನೆನ್ಪು ಮಾಡ್ಕೊಳ್ತಾರೆ ಅವರು. ಇಲ್ಲಿ ಒಂದು ರೀತಿಯಲ್ಲಿ ಕೆಲವೊಂದು ಸಲ ಅವರಿಗೆ ಕೆಲಸದ ಒತ್ತಡ ಇರ್ಬೋದು, ಬ್ಯುಸಿ ಲೈಫ್ ಶೆಡ್ಯೂಲ್ ಇರ್ಬೋದು. ಸೊ ಹಾಗಾಗಿ ಅವ್ರಿಗೆ ನಿಮಗೆ ಕರೆಕ್ಟ್ ಟೈಮ್ ಕೊಡಲಿಕ್ಕೆ ಇಲ್ಲದೇ ಇರ್ಬೋದು. ಕೆಲವೊಂದು ಸಲ ಸರಿಯಾದ ವ್ಯಕ್ತಿಗಳು ಸರಿಯಾದ ಟೈಮ್ನಲ್ಲಿ, ಅಂದರೆ ಟೈಮ್ ಅಲ್ಲದ ಟೈಮ್ನಲ್ಲಿ ಬರ್ತಾರೆ. ಸೊ ಅದೇ ನಿಮ್ಮ ಲೈಫಲ್ಲಿ ಕೂಡ ಆಗಿದ್ದು. ಅಂದರೆ ಆ ವ್ಯಕ್ತಿ ಸ್ವಲ್ಪ ಅವರದ್ದು ಲೈಫಲ್ಲಿ ಪ್ರಾಬ್ಲಮ್ ಇರ್ಬೋದು, ಟೆನ್ಷನ್ ಇರ್ಬೋದು. ಸೊ ಅದಕ್ಕೆ ಅವರು ಕಾನ್ಸಂಟ್ರೇಷನ್ ಮಾಡಲಿಕ್ಕೆ ಆಗಲ್ಲ. ಬಟ್ ನಿಮ್ಮ ಮೇಲೆ ಫೋಕಸ್ ಮಾಡಿದರು. ಯಾವಾಗ ಜಾಸ್ತಿ ನಿಮ್ಮ ಮೇಲೆ ಫೋಕಸ್ ಆಯಿತು ಆವಾಗ ಅವರಿಗೆಲ್ಲ ಸ್ಟಕ್ ಎನರ್ಜಿ ಥರ ಅನಿಸಿತು. ಸೊ ಹಾಗಾಗಿ ಇಲ್ಲಿ ಸ್ವಲ್ಪ ಅವರು ಗ್ಯಾಪ್ ತಗೊಂಡಿರಬಹುದು, ಅಥವಾ ಎಲ್ಲವನ್ನು ಬ್ಯಾಲೆನ್ಸ್ ಮಾಡಬೇಕು ಅನ್ನುವ ಮನಸ್ಥಿತಿಯಿಂದ ಅವರು ಈ ಥರ ನಿಮ್ಮ ಜೊತೆ ಅಂದರೆ ಅವಾಯ್ಡ್ ಮಾಡುವ ಥರ, ಅಥವಾ ನಿಮ್ಮ ಜೊತೆ ಸರಿಯಾಗಿ ಮಾತನಾಡದೆ ನಿಮಗೆ ರೆಸ್ಪಾನ್ಸ್ ಮಾಡದೇ ಇರ್ಬೋದು. ಅಂದರೆ ನಾನು ಆ ಸಮಸ್ಯೆಯಿಂದ ಕ್ಲಿಯರ್ ಮಾಡಿಕೊಂಡು ಸೊ ಇವರು ನನ್ನನ್ನು ಬಿಟ್ಟು ಹೋಗಲ್ಲ, ನನ್ನ ಹುಡುಗಿ ಹೇಗೆ ಅಂತ ನಂಗೆ ಗೊತ್ತುಂಟು, ನನ್ನ ಹುಡುಗ ಹೇಗೆ ಅಂತ ನನಗೆ ಗೊತ್ತುಂಟು. ಸೊ ಇಲ್ಲೊಂದು ಡೀಪಾಗಿ ಅವರು ನಿಮ್ಮ ಮೇಲೆ ನಂಬಿಕೆಯನ್ನು ಇಟ್ಟಿದ್ದಾರೆ, ಹಾಗೆಯೇ ತುಂಬ ಪ್ರೀತಿ ಉಂಟು. ನಿಮ್ಮನ್ನು ಕಳ್ಕೊಳ್ತೇನೆ ಅನ್ನುವ ಭಯ ಒಂದು ಕಡೆ ಉಂಟು ಅವರಿಗೆ, ಇಲ್ಲ ಅಂತ ಇಲ್ಲ. ಬಟ್ ಏನೇ ಆದ್ರೂ ನಾನು ಒಮ್ಮೆ ಅವರಿಗೆ ಮಾತು ಮಾತನಾಡಲಿಕ್ಕೆ ಸಿಕ್ಕಿದರೆ ಅಥವಾ ಒಮ್ಮೆ ನಾನು ಮುಂಚಿನ ಥರವೇ ಅವ್ರ ಜೊತೆ ಇದ್ದರೆ ಸೊ ಅವರು ನನ್ನ ಅಂದರೆ ಕ ಈ ರಿಲೇಷನ್ಶಿಪ್ಪು ಸರಿಯಾಗುತ್ತೆ. ಅದು ನಿಮಗೂ ಗೊತ್ತುಂಟು, ಅವರಿಗೂ ಗೊತ್ತುಂಟು. ಸೊ ಹೇಗೆ ಉಂಟು ನಿಮ್ಮ ಪ್ರೀತಿ ಅಂತ. ನಿಮ್ಮ ಸ್ಟೇಟಸ್ ಇರ್ಬೋದು ಅಥವಾ ಡಿ ಪಿ ಇರ್ಬೋದು, ನೀವು ಹಾಕುವ ಸ್ಟೋರಿ ಇರ್ಬೋದು, ಎಲ್ಲವನ್ನು ಅವರು ಚೆಕ್ ಮಾಡ್ತಾರೆ. ಅಂದರೆ ನೋಡ್ತಾರೆ ಏನಾಗ್ತಾರೆ ಇವರು ಅಂತ. ಇಲ್ಲಿ ರೀಕನೆಕ್ಟ್ ಆಗ್ತಾರೆ, ಮಾತನಾಡ್ತಾರೆ. ಭಯ ಅನ್ನೋದಿರುತ್ತೆ ಅಲ್ವಾ, ಅದು ಸಾಮಾನ್ಯವಾಗಿರುತ್ತೆ ನಿಮ್ಮ ವ್ಯಕ್ತಿಗೆ. ಅಂದರೆ ಅವರು ಸ್ವಲ್ಪ ರ್ಯಾಶ್ ಆಗಿ ನಿಮ್ಮ ಜೊತೆ ಮಾತನಾಡಿರ್ಬೋದು, ನೀವು ಕಿರಿಕಿರಿ ಮಾಡ್ತೀರಾ, ಸೊ ನಿಮಗೆ ಏನು ನನ್ನ ಕಷ್ಟ ಗೊತ್ತಾಗಲ್ಲ ಅಂದರೆ ಅವರು ಏನು ಅಂದ್ಕೊಳ್ತಾರೆ, ನೀವು ಯಾವಾಗಲೂ ಕಾಲ್ ಮಾಡೋದು, ಮೆಸೇಜ್ ಮಾಡೋದು ಅಂದರೆ ನಿಮಗೆ ಕೆಲಸ ಇಲ್ಲ ಅಂತ. ಆದರೆ ನೀವು ಎಷ್ಟೇ ಬ್ಯುಸಿ ಇದ್ರೂ ಸೊ ಅವರಿಗೊಂದು ಅಂದರೆ ಟೈಮ್ ಅಂತ ಮಿಸ್ ಮಾಡಿರ್ತೀರ. ಸೊ ಆ ಟೈಮಲ್ಲಿ ನೀವು ಮಿಸ್ ಮಾಡ್ಕೊಳ್ಳಲ್ಲ. ನೀವು ಊಟ ಬೇಕಿದ್ದರೆ ಮರಿತೀರಾ, ಅಥವಾ ಊಟ ಊಟ ಮಾಡದೆ ಕುತ್ಕೊಳ್ತೀರಾ, ಅಥವಾ ಎಲ್ಲಿಗೆ ಹೋಗಬೇಕು ಅಲ್ಲಿಗೆ ಹೋಗಲ್ಲ. ಬಟ್ ಇವರಿಗೆ ಕಾಲ್ ಮಾಡೋದಿರ್ಬೋದು, ಇವರನ್ನು ಮೀಟ್ ಮಾಡೋದಿರ್ಬೋದು, ಮೀಟ್ ಆಗ್ತೀರಾ ಅಂತ ಕೇಳೋದಿರ್ಬೋದು. ಸೊ ಇದರ ಬಗ್ಗೆ ನೀವು ತುಂಬ ಅಂದರೆ ತುಂಬ ಸೊ ಕೇರ್ ಮಾಡ್ತೀರಾ. ನಿಮ್ಮ ಪ್ರೀತಿಯನ್ನು ಉಳಿಸ್ಕೊಳ್ಳಿಕ್ಕೆ, ನಿಮ್ಮ ವ್ಯಕ್ತಿಯನ್ನು, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರನ್ನು ಖುಷಿಯಾಗಿರಲಿಕ್ಕೆ. ಸೊ ಅದು ಎಲ್ಲ ಒಂದು ಕಡೆ ಅವರಿಗೆ ಕಿರಿಕಿರಿ ಅನ್ನಿಸ್ಬೋದು, ಇವರಿಗೇನೋ ಮಾಡಲಿಕ್ಕೆ ಕೆಲಸ ಇಲ್ಲ, ಪದೇ ಪದೇ ಕಿರಿಕಿರಿ ಮಾಡ್ತಾರೆ, ಇರಿಟೇಷನ್ ಮಾಡ್ತಾರೆ. ಸೊ ಅದು ಅನಿಸುತ್ತೆ ಅವರಿಗೆ. ಬಟ್ ನಿಮ್ಮ ಒಂದು ನಿಜವಾದ ಪ್ರೀತಿ ಇರ್ಬೋದು, ಕೇರ್ ಇರ್ಬೋದು, ಈ ಸಂಬಂಧವನ್ನು, ಈ ರಿಲೇಷನ್ಶಿಪ್ಪನ್ನು ಉಳಿಸ್ಕೊಳ್ಬೇಕು ಅಂತ ನೀವೇನು ಪ್ರಯತ್ನ ಮಾಡ್ತೀರಾ, ಏನು ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ಸೊ ಅದು ಅವರಿಗೆ ಅರ್ಥ ಆಗುತ್ತೆ ವೆರಿ ಸೂನ್.
ಅವರಿಗೆ ಅಂದರೆ ಅವರು ಕೂಡ ತಪ್ಪು ಮಾಡಿದ್ದಾರೆ. ಕೆಲವೊಂದು ಸಲ ನಿಮಗೆ ಕ್ಷಮೆ ಕೊಡ್ಬೋದಿತ್ತು. ಸೊ ನೀವು ಸ್ವಲ್ಪ ಮಕ್ಕಳ ಥರ ಆಡ್ತೀರಾ. ಸೊ ಮುಗ್ಧ ಸ್ವಭಾವದವರು, ಅವರು ಅರ್ಥ ಮಾಡ್ಕೊಳ್ಬೇಕಿತ್ತು. ಸೊ ನಿಮ್ಮ ಪ್ರೀತಿ ಕಾಳಜಿ ಅವರಿಗೆ ಕಿರಿಕಿರಿ ಮಾಡಿದ ಹಾಗೆ, ತೊಂದರೆ ಕೊಟ್ಟ ಹಾಗೆ, ಎಲ್ಲೇ ಒಂದು ಕಡೆ ಅವರ ಸ್ವಾತಂತ್ರ್ಯವನ್ನು ನೀವು ಅಂದರೆ ಹತೋಟಿಗೆ ತರ್ತಾ ಇದ್ದೀರಾ, ಅಥವಾ ಅವರನ್ನು ಒಂದು ನಿಮ್ಮ ಹತೋಟಿಯಲ್ಲಿ ಇಟ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀರಾ. ಸೊ ನಿಜವಾಗಿ ಇವ್ರ ಮೇಲೆ ನನಗೆ ಹೇಗೆ ಪ್ರೀತಿ ಆಯಿತು ಅಂತ ಗೊತ್ತಿಲ್ಲ. ಸೊ ಇವರು ನನ್ನನ್ನು ಎಲ್ಲ ವಿಷಯದಲ್ಲಿ ಕೇಳ್ತಾರಲ್ಲ, ನಾನು ಎಲ್ಲಿ ಹೋಗ್ತೇನೆ, ಎಲ್ಲಿ ಬರ್ತೇನೆ ಅಂತ. ಸೊ ಅದು ಅವರಿಗೆ ಅದು ಕೂಡ ಒಂದು ಮೇನ್ ರೀಸನ್ ಇರ್ಬೋದು, ಆ ವ್ಯಕ್ತಿ ನಿಮ್ಮಿಂದ ದೂರ ಆಗಲಿಕ್ಕೆ ಅಥವಾ ನಿಮ್ಮ ಜೊತೆ ಅಂತರವನ್ನು ಕಾಯ್ದುಕೊಳ್ಳಿಕ್ಕೆ ಅಥವಾ ಕಮಿಟ್ಮೆಂಟ್ ಕೊಡಲಿಕ್ಕೆ ಇರ್ಬೋದು, ಅಥವಾ ಇನ್ಯಾವುದೇ ವಿಷಯದಲ್ಲಿ ನಿಮ್ಮನ್ನು ಮೀಟ್ ಆಗಲಿಕ್ಕೆ ಇರ್ಬೋದು. ನಿಮ್ಮ ಜೊತೆ ಮಾತನಾಡಲಿಕ್ಕೂ ಆ ವ್ಯಕ್ತಿ ಅಂದರೆ ನಾನು ಇವ್ರ ಜೊತೆ ಮಾತನಾಡಿದರೆ ನನ್ನನ್ನು ಇವರು, ಸೊ ನಾನು ಇವರು ಹೇಳ್ದಾಗೇನೆ ಕೇಳಿದರೆ, ಸೊ ಎಲ್ಲಿ ನನಗೆ, ಸೊ ನಾನು ಇಂಡಿಪೆಂಡೆಂಟ್ ಆಗಿರಲ್ವಾ, ಎಲ್ಲಿ ಇವರ ಹಿಡಿತದಲ್ಲಿ ಇರ್ತೇನಾ, ನಾನು ಎಲ್ಲವನ್ನು ಮರೆತೇನಾ, ನನ್ನ ಫ್ರೆಂಡ್ಸನ್ನು ಮರೆತೇನಾ, ಫ್ಯಾಮಿಲಿಯನ್ನು ಮರೆತೇನಾ, ಅಥವಾ ನನ್ನನ್ನು ನಾನೇ ಮರೆತೇನಾ? ಸೊ ಅದು ಕೂಡ ಅವರಿಗೆ ಭಯ ಕಾಡ್ತಾ ಉಂಟು. ಬಟ್ ನಿಮ್ಮ ಪ್ಯೂರ್ ಪ್ರೀತಿ ಇರ್ಬೋದು, ಪ್ಯೂರ್ ಕೇರ್ ಇರ್ಬೋದು, ನಿಮ್ಮ ಪ್ರಾರ್ಥನೆ ಇರ್ಬೋದು, ಅವರಿಗೆ ಅರ್ಥ ಆಗುವ ಸಮಯ ಬಂದೇ ಬರುತ್ತೆ. ಅದು ವೆರಿ ಸೂನ್ ನಿಯರಲ್ಲಿ ಉಂಟು. ಸೊ ದೈವದೇವರ ಒಂದು ಅನುಗ್ರಹ ಅನ್ನೋದು ನಿಮ್ಮ ಮೇಲೆ ಉಂಟು. ಯಾವುದೇ ಒಂದು ಕಾರ ಅಂದರೆ ಟೈಮ್ನಲ್ಲಿ ಇರ್ಬೋದು ಅಥವಾ ಯಾವುದೇ ಒಂದು ಕಾರಣಕ್ಕೂ ಇರ್ಬೋದು. ನೀವು ತಾಳ್ಮೆಯನ್ನು ಕಳ್ಕೊಳ್ಬೇಡಿ, ಬೇಡ ನಿರ್ಧಾರಗಳ ಬಗ್ಗೆ ಆಲೋಚನೆ ಮಾಡಬೇಡಿ, ಅಥವಾ ನನ್ನ ಪ್ರೀತಿ ಸಿಕ್ಕಿಲ್ಲ ಅಂತ ಬೇರೆ ದಾರಿಯನ್ನು ಹಿಡಿಯುವಂಥ ಪ್ರಯತ್ನವನ್ನು ಮಾಡಬೇಡಿ. ಏನಕ್ಕಂದರೆ ನಿಮ್ಮ ಮನಸ್ಸು ತುಂಬ ಅಂದರೆ ಮುಗ್ಧ ಸ್ವಭಾವದವರು, ಇಲ್ಲಿ ನೀವು ತುಂಬ ಬೇರೆ ಆಲೋಚನೆಗಳನ್ನು ಮಾಡ್ತಾ ಇದ್ದೀರಾ. ಸೊ ಡಿವೈನ್ ಏಂಜಲ್ಸ್, ನಿಮ್ಮ ಇಷ್ಟ ದೈವ ದೇವರು ನಿಮಗೆ ಪ್ರತಿ ಸಲ ಎಚ್ಚರ ನೀಡ್ತಾ ಇದ್ದಾರೆ. ನೀವು ಅಂದರೆ ಒಂದು ರೀತಿಯಲ್ಲಿ ನೆಗೆಟಿವ್ ಆಗಿ ಆಲೋಚನೆ ಮಾಡಿದಾಗ, ಸೊ ಕೆಲವೊಂದು ಸಲ ನನ್ನನ್ನು ನಾನೇ ಅಂದರೆ ಸ್ಪಾಯ್ಲ್ ಮಾಡ್ಕೊಳ್ಬಿಡ್ವನ, ನನ್ನನ್ನು ನಾನೇ ಅಂದರೆ ಆ ಥರ ಆಲೋಚನೆ. ನಾನು ಬಯಸಿದ್ದು ಜೀವನದಲ್ಲಿ ಏನೂ ಸಿಕ್ಕಿಲ್ಲ, ಇವರನ್ನು ಇಷ್ಟು ಹಚ್ಕೊಂಡು ಇವರೇ ನನ್ನ ಸರ್ವಸ್ವ ದೇವರು ಅಂತ ಭಾವಿಸ್ಕೊಂಡ್ಬಿಟ್ಟೆ. ನನ್ನ ಹುಡುಗನೇ ನನ್ನ ದೇವರು, ನನ್ನ ಹುಡುಗಿಯೇ ನನ್ನ ದೇವತೆ ಅಂತ ಅಂದ್ಕೊಂಡಿದ್ದೆ. ಮತ್ತು ಹೀಗೆ ಆಯಿತು ನನ್ನ ರಿಲೇಷನ್ಶಿಪ್ಪಲ್ಲಿ. ನನ್ನ ಗಂಡನೇ ನನ್ನ ದೇವರು ಅಂತ ಅಂದ್ಕೊಂಡಿದ್ದೆ, ನನ್ನ ಹೆಂಡತಿ ನನ್ನ ದೇವತೆ ಅಂತ ಅಂದ್ಕೊಂಡಿದ್ದೆ. ಬಟ್ ಇವರಿಗೆ ನನ್ನ ಫೀಲಿಂಗ್ಸ್ ಅರ್ಥ ಆಗ್ತಾ ಇಲ್ಲ ಅಂತ ನೀವು ಅಂದ್ಕೊಳ್ಬೋದು. ಬಟ್ ಇಲ್ಲಿ ಡಿವೈನ್ ಏಂಜಲ್ಸ್ ನಿಮಗೆ ನಿಮ್ಮ ದೈವ ದೇವರು ಏನು ನಿಮಗೆ ದೇವರು ಎಚ್ಚರಿಸ್ತಾ ಇದ್ದಾರೆ ಅಂದರೆ, ನೀವು ತಾಳ್ಮೆಯಿಂದ ಇರಬೇಕು, ಶಾಂತವಾಗಿರಬೇಕು. ಯಾವುದು ಯಾರಿಗೆ ಸಿಗಬೇಕು, ಯಾವ ಟೈಮ್ನಲ್ಲಿ ಅದು ಸಿಕ್ಕೇ ಸಿಗುತ್ತೆ. ಇಲ್ಲಿ ನೀವು ನಿಮ್ಮ ಬಗ್ಗೆ ಸ್ವಲ್ಪ ಸೆಲ್ಫ್ ಲವ್ ಮಾಡಿ, ನಿಮ್ಮ ಬಗ್ಗೆ ಕೇರ್ ಮಾಡಿ. ಸೊ ಅದನ್ನು ಬಿಟ್ಟು ನೀವು ಅವರ ಬಗ್ಗೆ ಆಲೋಚನೆ ಮಾಡಿದರೆ ಇಲ್ಲಿ ನಿಮ್ಮ ಹೆಲ್ತ್ ಹಾಳಾಗುತ್ತೆ. ನಿಮ್ಮ ಫ್ಯಾಮಿಲಿ, ನಿಮ್ಮ ತಂದೆ ತಾಯಿ ಜೊತೆ ಇರುವಂತಹ ಒಡನಾಟ ಇರ್ಬೋದು, ಅಕ್ಕ ತಂಗಿ, ಅಣ್ಣ ತಮ್ಮ, ಫ್ಯಾಮಿಲಿ ಮೆಂಬರ್ಸ್ ಇವರ ಜೊತೆ ಇರುವಂತಹ ಒಡನಾಟ ಇರ್ಬೋದು. ಸೊ ಇದು ಎಲ್ಲ ಒಂದು ಕಡೆ ಸ್ಪಾಯಿಲ್ ಆಗುತ್ತೆ. ಪ್ರೀತಿನೂ ಮುಖ್ಯ, ಅದರ ಜೊತೆ ಫ್ಯಾಮಿಲಿ ಕೂಡ ಮುಖ್ಯ.
ತಪ್ಪು ನಿರ್ಧಾರಗಳನ್ನು ತಗೊಳ್ಳುವ ಮೊದಲು ಒಳ್ಳೆಯ ಆಲೋಚನೆಗಳನ್ನು ಮಾಡಲು ಪ್ರಾರಂಭಿಸಿ. ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮ ಪ್ರೀತಿಯನ್ನು ನೀವು ಪ್ರೀತಿಸಿ. ನಿಮ್ಮನ್ನು ನೀವು ಪ್ರೀತಿಸಿದರೆ ನಿಮ್ಮ ಪ್ರೇಮಿ, ನಿಮ್ಮ ಹುಡುಗ, ನಿಮ್ಮ ಹುಡುಗಿ, ನಿಮ್ಮ ವೈಫ್, ನಿಮ್ಮ ಹಸ್ಬೆಂಡ್ ಅವರು ನಿಮ್ಮನ್ನು ಬಿಟ್ಟು ಎಲ್ಲಿಯೂ ಹೋಗಲ್ಲ, ಅವರು ನಿಮ್ಮ ಜೊತೆನೇ ಇರ್ತಾರೆ. ಸೊ ನಿಮ್ಮ ಪ್ರೀತಿ ನಿಮಗೆ ಪ್ಯೂರ್ ರೀತಿಯಲ್ಲಿ ಉಂಟು. ಅದು ನಿಮಗೆ ಅಂದರೆ ಒಂದು ಪವಿತ್ರವಾದ ಪ್ರೀತಿಯನ್ನು ಯಾರು ಕೂಡ ಎಷ್ಟೇ ಅದು ಸಮಸ್ಯೆ ಆಗ್ಬೋದು, ಕಷ್ಟ ಬರ್ಬೋದು, ನೋವು ಬರ್ಬೋದು. ಸೊ ಒಬ್ಬರನ್ನೊಬ್ಬರು ದೂರ ಆಗಿ ಡೈವರ್ಸ್ ತನಕನೂ ಕೆಲವೊಂದು ಮ್ಯಾಟರಲ್ಲಿ ಬಂದಿದೆ. ಸೊ ಬಟ್ ಅದು ದೂರ ಆಗಲ್ಲ, ದೂರ ಆಗುವ ಥರ ಅನಿಸೋದು ಅಷ್ಟೇ. ನಿಮ್ಮ ಪ್ರೀತಿ ಇಲ್ಲಿ ತುಂಬ ಪವಿತ್ರವಾಗಿಂಟು, ಹಾಗೆಯೇ ನಿಮ್ಮವರ ಪ್ರೀತಿನೂ ಪವಿತ್ರವಾಗಿಂಟು. ಖಂಡಿತವಾಗಿಯೂ ಇಲ್ಲಿ ಒಂದು ಪಾಸಿಟಿವ್ ವೇಯಲ್ಲಿ ಅವರು ನಿಮ್ಮ ಜೀವನದಲ್ಲಿ ಬರ್ತಾರೆ. ಎಲ್ಲನೂ ಒಂದು ಸುಖಕರವಾದಂತಹ ಖುಷಿಯ ಜೀವನ ನಿಮ್ಮ ಇಬ್ಬರಿಗೂ ಸಿಗುತ್ತೆ. ಇದರ ಬಗ್ಗೆ ನೀವು ಒಂದು ಟೆನ್ಷನ್ ಮಾಡಿಕೊಂಡು ಕಣ್ಣೀರು ಹಾಕೋದು ಅಥವಾ ಒಬ್ಬರೇ ಕೆಲವರು ಲೈಟೆಲ್ಲ ಆಫ್ ಮಾಡಿ ಕುತ್ಕೊಳ್ಳುವ ಎನರ್ಜಿ ಕಾಣ್ತಾ ಉಂಟು. ಇದು ಜನರಲ್ ಆಗಿ ಉಂಟು. ಸೊ ಹೌದಾ ಇಲ್ವಾ ಹೇಳಿ. ಲೈಟೆಲ್ಲ ಆಫ್ ಮಾಡಿ ಕತ್ತಲಲ್ಲಿ ಕುತ್ಕೊಳ್ತಾ ಇದ್ದೀರಲ್ಲ, ಏನಕ್ಕೆ ಅಷ್ಟು ಡಿಪ್ರೆಷನ್ಗೆ ಹೋಗ್ತೀರಾ, ಅಷ್ಟು ಸ್ಟ್ರೆಸ್ ಮಾಡ್ಕೊಳ್ತೀರಾ? ನಿಮ್ಮ ಪ್ರೀತಿ ನಿಮ್ಮ ನೀಟ್ ಪರಿಸ್ಥಿತಿಯಲ್ಲಿ ನೋಡಿದರೆ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವ್ರು ಯಾವ ಥರ ಸಹಿಸ್ಕೊಳ್ತಾರೆ? ಅವರ ಹೃದಯನೇ ಚೂರು ಚೂರಾಗಲ್ವಾ? ನಿಮ್ಮನ್ನು ಈ ಥರ ನೋಡಲಿಕ್ಕೆ ನಿಮ್ಮ ಪ್ರೇಮಿ ಬಯಸ್ತಾರಾ ಹೇಳಿ? ಏನಕ್ಕೆ ಕತ್ತಲ ಕೋಣೆಯಲ್ಲಿ ಕುತ್ಕೊಳ್ತೀರಾ, ಅಷ್ಟು ಡೀಪಾಗಿ ಕಣ್ಣೀರು ಹಾಕ್ತೀರಾ? ಸೊ ಖುಷಿಯಾಗಿರಲಿಕ್ಕೆ ಟ್ರೈ ಮಾಡಿ. ನಿಮ್ಮ ಪ್ರೀತಿ ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗಲ್ಲ, ಅದು ಖಂಡಿತವಾಗಿಯೂ ನಿಮ್ಮ ಹತ್ತಿರ ಬಂದೇ ಬರುತ್ತೆ. ಸೊ ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ನೋವಿರ್ಬೋದು, ದುಃಖ ಇರ್ಬೋದು, ಬಿಸ್ನೆಸ್ ರಿಲೇಟೆಡ್ ಇರ್ಬೋದು, ಮದುವೆಗೆ ಸಂಬಂಧಿಸಿದ್ದಿರ್ಬೋದು, ಕೋರ್ಟಿನಲ್ಲಿ ಕೇಸ್ ಇರ್ಬೋದು, ಹಣಕಾಸಿಗೆ ಸಂಬಂಧಿಸಿದ ಸಮಸ್ಯೆ ಇರ್ಬೋದು, ಮನೆ ಕಟ್ಟುವ ಸಮಸ್ಯೆ ಇರ್ಬೋದು, ಅಥವಾ ಮನೆಯಲ್ಲಿ ಒಬ್ಬರನ್ನು ನೋಡಿದ್ದು ಒಬ್ಬರಿಗೆ ಆಗಲ್ಲ, ಜಗಳ ಆಗ್ತಾ ಉಂಟು, ಮಾಟ Mantra ವಶೀಕರಣ ಏನೇ ಒಂದು ಸಮಸ್ಯೆ ಇರ್ಬೋದು, ನೀವು ನನ್ನ ಜೊತೆ ಹೇಳಿ. ನಾನು ನನ್ನ ಪರ್ಸ್ನಲ್ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಸೊ ಇದಕ್ಕೆ ನೀವೇನು ಪೇಮೆಂಟ್ ಮಾಡಬೇಕು ಅಂತ ಇಲ್ಲ. ಸೊ ನಿಮ್ಮ ಪರವಾಗಿ ನಾನು Mantra ಜಪವನ್ನು ಕೂಡ ಮಾಡ್ತೇನೆ. ಏನೇ ಒಂದು ವಿಷಯ ಇದ್ದರೂ ನೀವು ನನ್ನ ಜೊತೆ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವು ಮಾಡುವಂತಹ ಒಂದು ಸಬ್ಸ್ಕ್ರೈಬ್ ನನಗೆ ತುಂಬಾ ಖುಷಿ ನೀಡುತ್ತೆ. ಹಾಗೆಯೇ ನಿಮ್ಮ ಒಂದು ಪ್ರೀತಿ ಇರ್ಬೋದು, ಬೆಂಬಲ ಇರ್ಬೋದು, ವಿಶ್ವಾಸ ಇರ್ಬೋದು, ಸೊ ನನಗೆ ಅದು ಸಿಕ್ಕಿದ ಹಾಗೆ, ದೊರೆತ ಹಾಗೆ ಆಗುತ್ತೆ. ಹಾಗಾಗಿ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿಯಾಗಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.